ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ಘನ ಸರ್ಕಾರದಲ್ಲಿ ಇಂದು ನಡೆದಿರ್ತಕ್ಕಂಥ ವಿಶೇಷ ಸಂಪುಟ ಸಭೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ವಿಶೇಷವಾಗಿರ್ತಕ್ಕಂತಹ ಒಂದು ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಅನುಮೋದನೆ ನೀಡಿದ್ದಾರೆ. ಅದೇನಪ್ಪಾ ಅಂದ್ರ, ಕೃಷ್ಣಾ ಮೇಲ್ದಂಡೆ ಯೋಜನೆಯ 3ನೇ ಹಂತದ ಕಾಮಗಾರಿಗೆ ಭೂ ಸ್ವಾಧೀನ ಮಾಡುವ ಕಾರ್ಯಕ್ಕೆ ಸರ್ಕಾರ ಅಸ್ತು ಅಂತ ಹೇಳಿದೆ. ಈ ಸಂದರ್ಭದಲ್ಲಿ ಬಹುಶಃ ನಮ್ಮ ಉತ್ತರ ಕರ್ನಾಟಕ ಭಾಗದ ರೈತರು ಬಹಳ ದಿನಗಳ ಬೇಡಿಕೆ, ಇಲ್ಲಿಯ ಜನಪ್ರತಿನಿಧಿಗಳು, ಇಲ್ಲಿಯ ರೈತಪರ ಹೋರಾಟಗಾರರು ಮಾಡ್ತಾ ಇದ್ರು, ನಮ್ಮ ಜಮೀನುಗಳಿಗೆ ಸೂಕ್ತವಾದಂತಹ ಬೆಲೆಯನ್ನ ಕೊಡಬೇಕನ್ನುವಂತಹ ಬೇಡಿಕೆ ಇತ್ತು. ಆದ್ರೆ ಸರ್ಕಾರ ಈಗ ನೀರಾವರಿ ಜಮೀನುಗಳಿಗೆ 40 ಲಕ್ಷ ರೂಪಾಯಿಗಳು ಮತ್ತು ಒಣ ಬೇಸಾಯಕ್ಕೆ 30 ಲಕ್ಷ ರೂಪಾಯಿಗಳನ್ನ ಘೋಷಣೆ ಮಾಡುವ ಮೂಲಕ ಸಿದ್ದರಾಮಯ್ಯ ಸರ್ಕಾರ ರೈತರ ಪರವಾಗಿ, ಬಡವರ ಪರವಾಗಿದ್ದಾರೆ ಅಂತ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. 3ನೇ ಹಂತದ ಕಾಮಗಾರಿಯಲ್ಲಿ ಸುಮಾರು 75,563 ಎಕರೆ ಏನಪ್ಪಾ ಅಂದ್ರೆ ಜಮೀನು ಮುಳುಗಡೆ ಆಗುವಂತಹ ಸಂಭವ ಇದೆ. ಆಲಮಟ್ಟಿ ಜಲಾಶಯದ ಎತ್ತರವನ್ನ 5.19 ಏನು 519.6 ಮೀಟರ್ನಿಂದ 524.256 ಮೀಟರ್ಗೆ ಏರಿಸುವಂತಹ ಎಲ್ಲ ಯೋಜನೆಯನ್ನ ಸಿದ್ದರಾಮಯ್ಯನವರು ಹಾಕೊಂಡಿದ್ದಾರೆ. ಸುಮಾರು 5.94 ಲಕ್ಷ ಹೆಕ್ಟೇರ್ ಭೂಮಿ ಏನಪ್ಪಾ ಅಂದ್ರೆ ಸುಮಾರು 14ರಿಂದ 15 ಲಕ್ಷ ಎಕರೆ ಏನಂದ್ರೆ ಭೂಮಿ ನೀರಾವರಿ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಕಾಲುವೆಗಳನ್ನ ನಿರ್ಮಾಣ ಮಾಡಲಿಕ್ಕೆ 51,837 ಎಕರೆ ಬೇಕಾಗಿದ್ದು, ಇದರಲ್ಲಿ 23,631 ಎಕರೆ ಭೂಮಿಯನ್ನ ಸ್ವಾಧೀನ ಮಾಡಿಕೊಳ್ಳುವಂತಹ ಪ್ರಕ್ರಿಯೆಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಉತ್ತರ ಕರ್ನಾಟಕದ ರೈತ ಬಾಂಧವರಿಗೆ ಭರ್ಜರಿ ಗಿಫ್ಟ್ ನೀಡಿರ್ತಕ್ಕಂತ ಸಿದ್ದರಾಮಯ್ಯನವರು ವಿಶೇಷವಾಗಿರ್ತಕ್ಕಂತ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ತೀರ್ಮಾನ ಕೈಗೊಂಡ ಬಳಿಕ ಅವರು ಏನು ಮಾತನಾಡಿದ್ರು ಕೇಳ್ಕೊಂಡು ಬರೋಣ ಬನ್ನಿ.
ಸೊ ಅವರ ಅಭಿಪ್ರಾಯದ ಪ್ರಕಾರ ಮತ್ತು ರೈತ ಸಂಘಟನೆಗಳ ಅಭಿಪ್ರಾಯದ ಪ್ರಕಾರ ನಮಗೆ ಕನಿಷ್ಠ ಕನಿಷ್ಠ ತರಿ ಜಮೀನಿಗೆ, ತರಿ ನೀರಾವರಿ ಜಮೀನಿಗೆ 40 ಲಕ್ಷ ಕೊಡಬೇಕು
ಪ್ರತಿ ಎಕರೆ.
ಖುಷ್ಕಿ ಜಮೀನಿಗೆ
ಒಣ ಭೂಮಿಗೆ.
ಅಂದರೆ ಒಣ ಭೂಮಿಗೆ 30 ಲಕ್ಷ ಕೊಡಬೇಕು. ಒಣ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ 40 ಲಕ್ಷಕ್ಕೂ ಹೆಚ್ಚು, ಆಮೇಲೆ ಒಣಭೂಮಿಗೆ 30 ಲಕ್ಷಕ್ಕೂ ಹೆಚ್ಚು ಕೊಡಬೇಕು ಅಂತೇಳಿ ರೈತರು, ಹೋರಾಟಗಾರರು, ಮಂತ್ರಿಗಳು, MLAಗಳು, ಆ ಭಾಗದವರು ಹೇಳಿದ್ದಾರೆ. ನಾವು ಇವತ್ತು ತರಿ ಜಮೀನಿಗೆ 40 ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
40, 30.
ಅದೇ ಒಣ
ಆಮೇಲೆ ಒಣಭೂಮಿಗೆ 30 ಲಕ್ಷ,
ಪ್ರತಿ ಎಕರೆ
ಒಣಭೂಮಿಗೆ ಒಂದು ಎಕರೆಗೆ 40 ಲಕ್ಷ, 30 ಲಕ್ಷ ಕೊಡಬೇಕು ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ನಾಲೆ ತೋಡಲಿಕ್ಕೆ,
ಕಾಲುವೆ.
ಕಾಲುವೆ, ನಮ್ಮ ಕಡೆಯಲ್ಲಿ ನಾಲೆ ಅನ್ನೋದು ಕಾಲುವೆ ತೋಡಲಿಕ್ಕೆ ಸುಮಾರು 51,000 ಎಕರೆಗೂ ಹೆಚ್ಚು ಜಮೀನು ಬೇಕು. ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಸುಮಾರು ಎಷ್ಟು ಲಕ್ಷ ಎಕರೆ, ಎಷ್ಟು ಸಾವಿರ ಎಕರೆ ಆಗಿರೋದು ಈಗ?
23,000 ಎಕರೆ ಈಗಾಗಲೇ ಕಾಲುವೆ ತುಂಬಿದೆ ಸರ್.
23,000 ಎಕರೆ ನೋಟಿಫಿಕೇಶನ್ ಮಾಡಿ.
23,000 ಎಕರೆ ಆಗಿದೆ ಸರ್.
23,631 ಎಕರೆಗೆ
ಅದು ಆಲ್ರೆಡಿ ಆಗಿದೆ ಸರ್.
ಆಗಿದೆ, ಕಾಲುವೆ ಆಗಿದೆ.
ಕಾಲುವೆ ಆಗಿದೆ.
ಸೊ ಇದಕ್ಕೆ ಪರಿಹಾರ ಒಣಭೂಮಿಗೆ, ಒಣಭೂಮಿ ಜಾಸ್ತಿ ಇರ್ತಕ್ಕಂಥದ್ದು, ಅದಕ್ಕೆ 25 ಲಕ್ಷ ರೂಪಾಯಿ ಕೊಡಬೇಕು ಅಂತ.
ಅವ್ರಿಗೆ ಅವ್ರಿಗೆ ನೀರಾವರಿ
ಯಾಕೆ? ಆಮೇಲೆ ತರಿ ಜಮೀನಿಗೆ 30 ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ತರಿ ಜಮೀನಿಗೆ 30 ಲಕ್ಷ, ಒಣಭೂಮಿಗೆ 25 ಲಕ್ಷ. ಯಾಕೆ ಮಾಡಿದ್ದೀವಿ ಅಂತಂದರೆ, ಈಗ ಜಮೀನು ಕಳ್ಕೊಳ್ಳೋರು ಮುಳುಗಡೆ ಹಾಕೋ ಪ್ರದೇಶದಲ್ಲಿ ಜಮೀನು ಕಳ್ಕೊಳ್ಳೋರು ಯಾರು ಬೆನಿಫಿಷಿಯರೀಸ್ ಆಗಲ್ಲ. ಇಲ್ಲಿ ನಾಲೆನಲ್ಲಿ ಜಮೀನು ಕಳ್ಕೊಂಡ್ರೂ ಕೂಡ ಬೆನಿಫಿಷಿಯರೀಸ್ ಆಗ್ತಾರೆ, ನೀರಾವರಿ ಬರ್ತದೆ ಅವ್ರಿಗೆ ಆ ಪ್ರದೇಶದಲ್ಲಿ.
ನೀರಾವರಿ ಬರ್ತದೆ.
ಸೊ ಅದರಿಂದ ಇಲ್ಲಿ ಕಡಿಮೆ ಮಾಡಿದ್ದೀವಿ.
ಇದನ್ನು 3 ಆರ್ಥಿಕ ವರ್ಷದಲ್ಲಿ ಈ ಪರಿಹಾರ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
Time bound.
3 ವರ್ಷ, 3 ಆರ್ಥಿಕ ವರ್ಷದಲ್ಲಿ ಈ ಪರಿಹಾರನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಕನ್ಸೆಂಟ್ ಅವಾರ್ಡ್ ಮಾಡ್ತಕ್ಕಂಥದ್ದು, ಕನ್ಸೆಂಟ್ ಅವಾರ್ಡ್ ನಮ್ಮ ಎಲ್ಲ MLAಗಳು, ರೈತ ಪ್ರತಿನಿಧಿಗಳು, ರೈತ ಹೋರಾಟಗಾರರು, ಮಂತ್ರಿಗಳು ಎಲ್ಲರೂ ಕೂಡ ಹೇಳಿದ್ದಾರೆ. ಅವ್ರನ್ನ ರೈತರನ್ನು ಒಪ್ಪಿಸ್ತಕ್ಕಂಥ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಬಹುಶಃ ಒಪ್ಕೋಬಹುದು ಅಂತಕ್ಕಂಥ ವಿಶ್ವಾಸ ನಮಗೂ ಇದೆ. ಸೊ ಇದು ಒಂದು ಐತಿಹಾಸಿಕವಾದಂಥ ತೀರ್ಮಾನ.